Karnataka ದಲಿತ ಸಂಘರ್ಷ ಸಮಿತಿ ಹಾಗೂ ಮಾನವ ಬಂಧುತ್ವ ವೇದಿಕೆ ಸಹಯೋಗದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾ ಪರಿನಿಬ್ಬಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಹೊರವಲಯದಲ್ಲಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪ ಭವನ ಸಭಾಂಗಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿಬ್ಬಣ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿಬ್ಬಣ ಸದ್ಭಾವನಾ ದಿನವನ್ನ ಮೌಢ್ಯ ವಿರೋಧಿ ಪರಿವರ್ತನಾ ದಿನವಾಗಿ ವೈಚಾರಿಕ ಬೆಳಕಿನೆಡೆಗೆ ಸಾಗೋಣ ವಿಚಾರದ ಮೇಲೆ ದಾವಣಗೆರೆ ವಿಶ್ವವಿದ್ಯಾನಿಲಯದ ಉಪಪ್ರಾಧ್ಯಾಪಕರಾದ ಡಾಕ್ಟರ್ ವಿಜಯಕುಮಾರ್ ಅವರು ಉಪನ್ಯಾಸ ನೀಡಿದರು. ಮಾನವ ಬಂಧುತ್ವ ವೇದಿಕೆಯ ಹರಿಹರ ತಾಲೂಕು ಸಂಚಾಲಕರಾದ ಮಂಜುನಾಥ್ ದೊಡ್ಮನಿಯವರು ಗಣ್ಯ ವ್ಯಕ್ತಿಗಳನ್ನ ಸ್ವಾಗತಿಸಿದರು. ನಿರೂಪಣೆ ಹಾಗೂ ಪ್ರಾಸ್ತಾವಿಕವಾಗಿ ಪ್ರಕಾಶ್ ಮಂದಾರ ಅವರು ಮಾತನಾಡಿದರು. ಈ ವೇಳೆ ಎನ್ಎಚ್ ಶ್ರೀನಿವಾಸ್ ನಂದಿಗಾವಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಹೆಗ್ಗೆರೆ ರಂಗಪ್ಪ, ರಾಜ್ಯ ಸಂಘಟನಾ ಸಂಚಾಲಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕಬ್ಬಳ್ಳಿ ಮೈಲಪ್ಪ, ರಾಜ್ಯ ಸಂಘಟನಾ ಸಂಚಾಲಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಎಂಬಿ ಅಣ್ಣಪ್ಪ ದಲಿತ ಮುಖಂಡರು, ಸುಭಾಷ್ ಚಂದ್ರಬೋಸ್ ವಕೀಲರು ರಾಜನಹಳ್ಳಿ, ಅಂಜಿನಪ್ಪ, ಸೈಯದ್ ಏಜಾಜ್, ಕಳ್ಳೇರ್ ಮಂಜುನಾಥ್, ಸಂತೋಷ್ ಎಂ ನೋಟದವರ್, ಮಂಜುನಾಥ್ ಜಿಎಂ ರಾಜನಹಳ್ಳಿ, ಆನಂದ ಜಿಗಳಿ ಸೇರಿದಂತೆ ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ರು. ವರದಿ S M Zakir, A B News Kannada, Harihara, bureau chief, Davanagere.
ವೇದಿಕೆಯನ್ನ ಅಲಂಕರಿಸಬೇಕು. ಹಾಗೂ ಇವತ್ತಿನ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಆಗಮಿಸಿದಂತ ಡಾಕ್ಟರ್ ವಿಜಯ್ ಕುಮಾರ್ ಅವರು ವೇದಿಕೆಯನ್ನ ಅಲಂಕರಿಸಬೇಕಾಗಿ ವಿನಂತಿ ಮಾಡಿಕೊಳ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ತೀವಿ. ಅದೇ ರೀತಿ ಈ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯ
ಅಂಬೇಡ್ಕರ ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ, ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೇ, ಮಳೆಯಲ್ಲಿ ಹೆಂಗೆ ತಾರಲಿಲ್ಲ ನಿನ್ನ ಮಾಯ ಅಷ್ಟೆಯ, ಮಳೆಯಲ್ಲಿ ಹೆಂಗೆ ತಾರಲಿಲ್ಲ.
बुद्धं शरणं गच्छामि, धम्मं शरणं गच्छामि, धम्मं शरणं गच्छामि, ಗಚ್ಛಾಮಿ.
ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಹಯೋಗದಲ್ಲಿ ಅರವತ್ತೊಂಬತ್ತನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿಬ್ಬಣ ಕಾರ್ಯಕ್ರಮಕ್ಕೆ ವಿದ್ಯುತ್ವಾಗಿ ಚಾಲನೆ ನೀಡಿ ದಲಿತ ಮುಖಂಡರಾದಂಥ ಮಾಜಿ ಅಭಿನಂದನೆಗಳು. ಗೌರವವನ್ನ ಸಮರ್ಪಣೆ ಮಾಡಿದಂತ ಸ್ವೀಕರಿಸಬೇಕು. ಸತ್ಯಸುದ್ದಿ ವರದಿಗಾರರಾದಂಥ ಸಮೀರ್ ಅವರು ಅಲ್ತಾಫ್ ಸ್ವೀಕರಿಸಬೇಕು. ಗೌರವ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲರಿಗೂ ನಮ್ಮ ಕರ್ನಾಟಕ ದಲಿತ ಸಂಘದ ವಿಶೇಷ ಉಪನ್ಯಾಸಕರಾಗಿ ಈ ಮೂಢನಂಬಿಕೆಗೆ ಸಂಬಂಧಪಟ್ಟಂತೆ ಉಪನ್ಯಾಸ ನೀಡಿದಂತ ದಾವಣಗೆರೆ ವಿಶ್ವವಿದ್ಯಾಲಯದ ಉಪ ಪ್ರಾಧ್ಯಾಪಕರಾದಂತ ವಿಜಯ್ ಕುಮಾರ್ ಸರ್ ಅವರು, ದಲಿತ ಮುಖಂಡರಾದಂತ ಮಾಜಿ ನಗರಸಭೆಯ
ಆ, ತುಂಬಾ ಖುಷಿ ಆಯ್ತು ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿಂದ. ಯಾಕೆ ಅಂತಂದ್ರೆ ನಾವು ಅಂಬೇಡ್ಕರ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಎಲ್ಲ ತುಂಬಾ ಸಾರ ಚೆನ್ನಾಗಿ ಎಲ್ಲ ಮಾತಾಡಿದ್ರು. ಅಂಬೇಡ್ಕರ್ ಅವರು ಒಂದೇ ಮಾತು ಹೇಳ್ತಾರೆ ಅಷ್ಟೇ, ಏನಿಲ್ಲ. ನಾನು ಸಂವಿಧಾನ ಬರ್ದಿದ್ದೀನಿ, ಸಂವಿಧಾನ ಬರ್ದಿದ್ದೀನಿ, ಅದನ್ನ ನೀವು ಬುಕ್ಕದಲ್ಲಿದೆ, ಆ ಬುಕ್ಕನ್ನ ನೀವು ಓದ್ಕೊಂಡು ನಿಮ್ಮ ಹಕ್ಕುಗಳಿಗೆ ನೀವು ಹೋರಾಟ ಮಾಡ್ಬೇಕಂತ ಹೇಳ್ತಾರೆ. ಯಾವುದೇ ಒಂದು ನಾವು ಒಂದು ಸಂವಿಧಾನ ಅಂದ್ರೆ ಏನು ನಮಗೆ ಗೊತ್ತಿದೆ, ಎಲ್ಲ ಎಲ್ಲ ಹಕ್ಕುಗಳು ನಮಗೆ ಗೊತ್ತು, ನಮ್ಗೆ ಇಷ್ಟೇ ಗೊತ್ತು ಅಂತ ಹೇಳಿ ನಾವು ಆಲೋಚನೆ ಮಾಡ್ತೀವಿ. ದಯವಿಟ್ಟು.
ಪಂಚಮಿ ದಿವಸ ಬಸವ ಪಂಚಮಿ ಆಚರಣೆ ಮಾಡ್ತೀವಿ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನದಂದು ಮೌಢ್ಯ ವಿರೋಧಿ ದಿನಾಚರಣೆಯನ್ನ ಆ, ಪ್ರತಿ ವರ್ಷ ಮಾಡ್ಕೊಂತ ಬಂದಿದ್ದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಮಾನವ ಬಂಧುತ್ವ ವೇದಿಕೆ ಮೌಢ್ಯ ವಿರೋಧಿ ಆಚರಣೆಗಳನ್ನ ವಿರೋಧಿಸುತ್ತಾರೆ. ಇವತ್ತು.
ಎರಡು ಮಾತಾಡ್ತೀನಿ, ದಯವಿಟ್ಟು ಎಲ್ಲ ಮಹಿಳೆಯರಿಗೆ ಮೌಢ್ಯ ವಿರೋಧಿ ಆ, ನೀತಿಯನ್ನ ಹೆಂಗ್ ಹಳ್ಳಿಗಳಲ್ಲಿ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎರಡೆರಡು ಸಾಲ ಹೇಳ್ತೀನಿ. ದಯವಿಟ್ಟು ಟೈಮ್ ಆಗಿದೆ, ಅನ್ಯತೆ ಭಾವಿಸ್ಕೊಳ್ರಿ. ಏನಾಗಿದೆ ಅಂದ್ರೆ ಹಳ್ಳಿಗಳಲ್ಲಿ S C, S T, O B C ಮತ್ತು ಮೈನಾರಿಟಿ ಮಕ್ಕಳು ಅಷ್ಟೇ ಜಾಗ ಬರ್ತಾರೆ, ಮನೆ ದೇವ್ರ ಅಂತ ಹೆಣ್ಮಕ್ಳು. ಅವರೆಲ್ಲ ಯಾಕೆ ಜಾಗ ಮಾಡ್ಬೇಕು? ಮುಂದುವರೆದ ಜಾತಿ ಜನಾಂಗದಲ್ಲಿ ಯಾಕೆ ಜಾಗ ಮಾಡೋದಿಲ್ಲ, ದೇವರು ಬರೋದಿಲ್ಲ? ಅವ್ರು ಅಷ್ಟೇ ಹೆಣ್ಮಕ್ಳು, ಅವ್ರು ಹೆಣ್ಮಕ್ಳು ತಾನೆ. ಆ ಯಾರ ದೇವ್ರ ಅಂದ್ರೆ ನಮ್ಮ ಅಜ್ಜಿದು, ನಮ್ಮ ಅಜ್ಜಿದು ಮೊನ್ನೆ.
ನಗರದ ಹೃದಯ ಭಾಗ ಹರಪನಹಳ್ಳಿ ಸರ್ಕಲ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಬೇಕು ಅನ್ನೋದು ನಮ್ಮ ಸಂಘಟನೆಯ ಹೋರಾಟದ ಮತ್ತೊಂದು ಪ್ರಮುಖ ಅಂಶ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಬಲವಾಗಿ ಹೋರಾಟ ಮಾಡಿದ್ವಿ. ಈಗಾಗಲೇ ನಗರಸಭೆಯಲ್ಲಿ ರೆಗ್ಯುಲೇಷನ್ ಪಾಸ್ ಆಗಿದೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ನಂದಿಗಾವಿ ಶ್ರೀನಿವಾಸ್ ಅವರು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಆ ಒಂದು ಸರ್ಕಲ್ನಲ್ಲಿ Baba Saheb doctor B R Ambedkar ಅವರ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಕಾಮಗಾರಿಯನ್ನ ಆರಂಭ ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ನಮ್ಮ ಕರ್ನಾಟಕ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರು, ಹರಿಹರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಮಾನವ ಬಂಧುತ್ವ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಮುದಾಯ ಇದು ಮೈತ್ರಿ ವನದಲ್ಲಿ ಇವತ್ತು ನಾವು ಬಾಬಾ ಸಾಹೇಬ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಾಣ ದಿನಾಚರಣೆಯನ್ನು ಮಾಡಿದ್ದೀವಿ. ಇದು ಮೌಢ್ಯ ವಿರೋಧಿ ದಿನ ಮತ್ತು ಬೆಳಕಿನೆಡೆಗೆ ಸಾಗೋಣ, ಮೌಢ್ಯವನ್ನು ಮೌಢ್ಯವನ್ನು ಧಿಕ್ಕರಿಸಿ ಬೆಳಕಿನೆಡೆಗೆ ಸಾಗೋಣ ಎಂಬ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ.
ನನ್ನ ಹೆಸರು ಮಂಜುನಾಥ್ ದೊಡ್ಡಮನೆ ಅಂತ, ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರು. ಈ ಮಾನವ ಬಂಧುತ್ವ ವೇದಿಕೆ ಹಾಗೂ ದಲಿತ ಸಂಘರ್ಷ ಸಮಿತಿಯಿಂದ ಸುಮಾರು ನಾವು ಐದಾರು ವರ್ಷದಿಂದ ನಾವು ಈ ಒಂದು ಅಂಬೇಡ್ಕರ್ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಬಂದಿದ್ದೇವೆ. ಈ ಈ ವರ್ಷ ನಮ್ಮ ಎಲ್ಲ ಸಂಘಟನೆ ಸೇರಿಕೊಂಡು, ಮಾನವ ಬಂಧುತ್ವ ಹಾಗೂ ದಲಿತ ಸಂಘರ್ಷ ಸಮಿತಿ ಎಲ್ಲ ಸದಸ್ಯರು ಸೇರಿಕೊಂಡು ಈ ಕೃಷ್ಣಪ್ಪ ಭವನದಲ್ಲಿ ಮಾಡೋಣ, ಜನರಿಗೆ ಒಂದು ಅವೇರ್ನೆಸ್ ಮೂಡಿಸೋ ಒಂದು ಕೆಲಸ ಮಾಡೋಣ ಅಂತಂದೇಳಿ ಈ ವರ್ಷ ಅದೇ ಪ್ರೊಫೆಸರ್ ಕೃಷ್ಣಪ್ಪ ಅವರ ಮೈತ್ರಿವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡದ್ದು. ಅದು ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ವಿಜಯ್ ಕುಮಾರ್ ಹಾಗೂ ನಂದಿಗೋಳ ಶ್ರೀನಿವಾಸು ಹಾಗೂ ಮತ್ತೆ ಯುವರಾಜ್ ಕಂಬಳಿ ಸರ್ ಅವರು ಬಂದಿದ್ದಾರೆ.
ನಮ್ಮ ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಬಾ ಸಾಹೇಬರ ಪರಿನಿಬ್ಬಾಣ ದಿನವನ್ನು ಮೌಢ ಮೌಢಾಚರಣೆ ದಿನವನ್ನಾಗಿ, ಪರಿವರ್ತನೆ ದಿನವನ್ನಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡ್ಕೊತ ಬರ್ತಿದ್ದೀವಿ. ಹೋದ ಸತ ಹೋದ ವರ್ಷ ನಾವು ಇದು ಗಂಗಾನಗರದಲ್ಲಿ ಸ್ಮಶಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋ ಆಯೋಜನೆ ಮಾಡಿದ್ವಿ. ಅಲ್ಲಿ ಸ್ಮಶಾನದಲ್ಲಿ ಊಟ ಮಾಡೋದ್ರ ಮುಖಾಂತರ ಹೆಣಗಳ ಬದಿಯಲ್ಲಿ ಈ ಮೌಢ ಮೌಢಾಚರಣೆ ವಿಧಾನ ದಿನವನ್ನು ಆ ಈ ರೀತಿಯೂ ಮಾಡ್ಬೋದು ಅನ್ನೋ ಈ ವಿಚಾರಧಾರೆಗಳು ಇಟ್ಕೊಂಡ್ಬಿಟ್ಟು ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಮಾಡಿದ್ವಿ. ಈ ವರ್ಷ ಕೃಷ್ಣಪ್ಪರ ಮೈತ್ರಿ.
ಜಿಲ್ಲಾ ಅಹಿಂದ ಘಟಕದ ಅಧ್ಯಕ್ಷರು, ದಾವಣಗೆರೆ ಜಿಲ್ಲಾ ತಿಪ್ಪೇಸ್ವಾಮಿ ಅಂತ. ಇವತ್ತು ಈ ದಿನ ಪರಿನಿಬ್ಬಣ ಮೂಢನಂಬಿಕೆ ತೊಲಗಿಸುವುದು ಎಂಬ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ತುಂಬ ಸೊಗಸಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ನಮ್ಮ ಹಿರಿಯ ಸಚಿವರಾದ ಜಾರಕಿ ಸತೀಶ್ ಜಾರಕಿಹೊಳಿ ಅವರ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ, ಈ ವೇದಿಕೆ ಇವತ್ತು ನಾವೆಲ್ಲ ಮಾತಾಡ್ತಾ ಇದೀವಿ ಅಂದ್ರೆ ದಲಿತ ಸಂಘರ್ಷ ಸಮಿತಿಯವರು ಇದೇ ಕಾರಣ, ಈ ವೇದಿಕೆನೇ ಕಾರಣ. ಮಾನವ ಬಂಧುತ್ವ ವೇದಿಕೆ ನಮ್ಮ ಗುರುಗಳಾದ ಸತೀಶ್ ಜಾರಕಿ ಜಾರಕಿಹೊಳಿ ಅವರು ಸಚಿವರವರು ಇವರೇ ಕಾರಣ. ಯಾಕಂದ್ರೆ ಪ್ರತಿಯೊಂದಿಗೆ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಸಹ ಕಾರ್ಯಕರ್ತನಾಗಿ, ಮಾನವ ಬಂಧುತ್ವ ವೇದಿಕೆಯ ಕಾರ್ಯಕರ್ತನಾಗಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹ ನಾನು ಇಲ್ಲಿ ಜಾಯಿನ್ ಆಗಿದ್ದೇನೆ. ಯಾಕೆ ಹೇಳ್ತೇನೆ ಅಂದ್ರೆ ಇದು ಕರೆಕ್ಟ್, ಮೂಢನಂಬಿಕೆ ಮೌಢ್ಯತೆಗಳಿಂದ ತೊಲಗಿಸ್ತದೆ. ಆಲ್ಮೋಸ್ಟ್ ಆಲ್ ಈ ವೇದಿಕೆ ಬಂದ ಮೇಲೆ, ಮಾನವ ಬಂಧುತ್ವ ವೇದಿಕೆ ಬಂದ ಮೇಲೆ ಒಂದು ಒಂದು ತರ್
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಹರಿಹರ ನಗರದ ಹೊರವಲಯದಲ್ಲಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ಭವನ ಮೈತ್ರಿವನದಲ್ಲಿ doctor Baba Saheb B R Ambedkar ಅವರ ಅರವತ್ತೊಂಬತ್ತನೇ ಪರಿನಿಬ್ಬಣ ಕಾರ್ಯಕ್ರಮವನ್ನು ಆಚರಿಸಿದ್ವಿ. ಅಂದರೆ ಇವತ್ತಿನ ದಿನ ನಾವು ಮೂಢನಂಬಿಕೆ ವಿರೋಧಿ ದಿನಾಚರಣೆಯನ್ನು ಆಚರಿಸಿದ್ವಿ. ಆ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಮಶಾಣದಲ್ಲಿ ನಡೆಸ್ತಾ ಇದ್ವಿ. ಅಂದರೆ ಮಶಾಣದಲ್ಲಿ ಈಗ ಏನಾಗತ್ತೆ ಅಂದರೆ, ಈಗ ಕೆಲವೊಬ್ಬರು ಆ ಒಂದು ದೇಹವನ್ನು ತೆಗೆದುಕೊಂಡು ಹೋಗಿ ಅದ್ರದ್ದು ಸಂಸ್ಕಾರವನ್ನು ಮುಗಿದ ನಂತರ ಮತ್ತೆ ಆ ಮಶಾಣಕ್ಕೆ ಹೋಗ್ಲಿಕ್ಕೆ ಎಲ್ಲರೂ ಹಿಂದೆ ಹೊಡಿತಾರೆ. ಅಂದರೆ ಮಡಿ ಅನ್ನೋ ಪದ ಬರುತ್ತೆ. ನಾವೇನು ಮಾಡ್ತಿದ್ವಿ ಅಂದರೆ, ಈ ಒಂದು ಮ ಈ the Ambedkar ಅವರ ಪರಿನಿಬ್ಬಣ ಕಾರ್ಯಕ್ರಮದ ಸಂದರ್ಭದಲ್ಲೇ ನಾವು ಸ್ಮಶಾನಕ್ಕೆ ಹೋಗ್ಬಿಟ್ಟು ಅಲ್ಲೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆ ಕಾರ್ಯಕ್ರಮ ನಡೆಸಿದ ನಂತರ ಅಲ್ಲೇ ಆ ಮಶಾಣದಲ್ಲಿ ಏನು ದೇಹವನ್ನು ಸಂಸ್ಕಾರ ಮಾಡಿ ಮಣ್ಣಲ್ಲಿ ಉಗಿದಿರ್ತಾರೆ, ಆ ದೇಹದ ಪಕ್ಕದಲ್ಲೇ, ಆ ಒಂದು ಸಮಾಧಿಯ ಪಕ್ಕದಲ್ಲೇ ಕುಳಿತುಕೊಂಡು ಊಟ ಮಾಡ್ತಿದ್ವಿ. ಅಂದರೆ ಆ ಮೂಢನಂಬಿಕೆಯನ್ನು ಹೊರ ಬರ್ತಕ್ಕಂಥ ಒಂದು ಪ್ರಯತ್ನವನ್ನು ಜನರಲ್ಲಿ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ತಾ ಬರ್ತಿದ್ವಿ. ಈ ವರ್ಷ ನಾವು ಅಂದರೆ ನಾವು ಪ್ರತಿ ವರ್ಷವೂ ಸ್ಮಶಾನವನ್ನು ಒಂದೊಂದು ಸ್ಮಶಾನವನ್ನು ಆಯ್ಕೆ ಮಾಡ್ಕೊತಾ ಇದ್ವಿ. ಈ ವರ್ಷ ನಾವು ಸ್ಮಶಾನದಲ್ಲೇ ಆಯ್ಕೆ ಮಾಡ್ಕೊಳಕ್ಕಿಂತ ಸ್ವಲ್ಪ ಚ ಬದಲಾವಣೆ ಮಾಡಬೇಕಂತ ನಾವು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸಿದ್ವಿ.